ನಮಸ್ತೆ ಗೆಳೆಯರೇ, ಈ ಒಂದು ವಿಡಿಯೋದಲ್ಲಿ ಒಂದು ನಿಂಬೆ ಜಾತಿಯ ವಿಶಿಷ್ಟವಾದ ಒಂದು ಸಿಟ್ರಸ್ ಕುಟುಂಬದ ತಳಿಯ ಬಗ್ಗೆ ಪರಿಚಯ ಮಾಡಿಕೊಡಲಿದ್ದೇನೆ. ಇದಕ್ಕೆ ನಾವು ಸಾಮಾನ್ಯವಾಗಿ ಮಹಾಫಲ, ಮಾದಿಫಲ, ಮಾದಿಗ ಹೀಗೆ ಮುಂತಾದ ಹೆಸರುಗಳಿಂದ ಕರೆಯುತ್ತೇವೆ. ವೈಜ್ಞಾನಿಕವಾಗಿ ಹೇಳುವುದಾದರೆ Citrus medica ಎಂದು ಕರೆಯುತ್ತಾರೆ. ಮುಖ್ಯವಾಗಿ ನಿಂಬೆ ಜಾತಿಯಲ್ಲಿ ಹೇಳ್ತಾ ಹೋದರೆ ಮೂರು ತಳಿ ಅಂತ ಹೇಳ್ಬೋದು. ಅದರಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಮಹಾಫಲ ಒಂದು, ಹಾಗೆ ಚಕ್ಕೋತ ತಳಿ, ಇನ್ನೊಂದು ಚೈನೀಸ್ ಮ್ಯಾಂಡ್ರಿನ್ ಆರೆಂಜ್ ತಳಿ ಅಂತ ಹೇಳ್ಬೋದು. ಇವು ನೈಸರ್ಗಿಕವಾಗಿ ಹುಟ್ಟಿಕೊಂಡವು. ತದನಂತರ ಒಂದು ಹೈಬ್ರಿಡೇಷನ್ ಆಗಿ, ಅಂದರೆ ಪರಸ್ಪರ ಪರಾಗಸ್ಪರ್ಶ, ಕ್ರಾಸ್ ಪಾಲಿನೇಷನ್ ಆಗಿ ನಾವು ಕೃತಕವಾಗಿ ಹಾಗೂ ನೈಸರ್ಗಿಕವಾಗಿ ಕ್ರಿಯೇಟ್ ಮಾಡಬಹುದು. ನಿಂಬೆ ಜಾತಿಯಲ್ಲಿ ಹೇಳ್ತಾ ಹೋದರೆ ಹತ್ತರಿಂದ ಸುಮಾರು ಇಪ್ಪತ್ತು ಒಂದು ಜಾತಿಗಳು, ಒಂದು ವಂಶಗಳು ಇವೆ ಅಂತ ಹೇಳ್ಬೋದು. ಇನ್ನು ನೀವೇನು ನೋಡ್ತಾ ಇದ್ದೀರ ಗಮನಿಸಿ, ಇದು ಮಾರ್ಕೆಟ್ನಲ್ಲಿ ಕಾಣುವುದು ತುಂಬ ವಿರಳ. ಮುಖ್ಯವಾಗಿ ನಾವು ಒಂದು ಇದನ್ನು ಧಾರ್ಮಿಕ ಆಚರಣೆಯಲ್ಲಿ, ಅಂದರೆ ಒಂದು ಯಜ್ಞ ಯಾಗಾದಿಗಳಲ್ಲಿ, ಒಂದು ಹೋಮ ಹವನಗಳಲ್ಲಿ ಆಹುತಿ ಕೊಡಲಿಕ್ಕೆ ಬೇಕಾಗುವಂಥ ಒಂದು ಮುಖ್ಯ ವಸ್ತು ಅಂತ ಹೇಳ್ಬೋದು. ಸ್ಪೆಷಲಿ ಫಾರ್ ಒಂದು ಚಂಡಿಕ ಹೋಮದಲ್ಲಿ ಹೆಚ್ಚಾಗಿ ಬಳಸ್ತಾರೆ ಈ ಮಾದಿ ಫಲವನ್ನು. ಹಾಗೆ ಇದನ್ನು ಆಯುರ್ವೇದಿಕ್ ಔಷಧಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಏನಿದೆ ಒಂದು ಮಾದಿ ಫಲಾಯನ ರಸಾಯನ, ಈ ಹೊಟ್ಟೆ ಸಂಬಂಧಿಸಿದ ಸಮಸ್ಯೆಗಳಿರ್ಬೋದು, ಒಂದು ಅಲ್ಸರ್ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಸಂಬಂಧಿಸಿದ ಪ್ರಾಬ್ಲಮ್ಗಳಾಗಿರ್ಬೋದು, ಇದನ್ನು ನಾವು ಮಾದಿ ಫಲಾಯನ ರಸಾಯನವನ್ನು ಸೇವನೆಯನ್ನು ಮಾಡ್ತಾರೆ. ಆಯುರ್ವೇದಿಕ್ ಔಷಧಿಗಳಲ್ಲಿ ಸಾಮಾನ್ಯವಾಗಿ ಯೂಸ್ ಮಾಡ್ತಾರೆ. ನೀವೇನು ನೋಡ್ತಾ ಇದ್ದೀರಾ, ಇದೊಂದು ಕಸಿ ಕಟ್ಟಿದಂಥ ತಳಿ, ಚಿಕ್ಕ ಹೈಟಲ್ಲೇ ಫಲ ಕೊಡುವಂಥ ಒಂದು ತಳಿ. ಗಮನಿಸಿ ನೋಡಿ ಇಲ್ಲಿ. ಇದಕ್ಕೆ ನಾವು ನ್ಯಾಚುರಲ್ ಸಿಟ್ರಾನ್, ಸ್ವೀಟ್ ಸಿಟ್ರಾನ್ ಸಹ ಎಂದು ಕರೆಯುತ್ತೇವೆ. ಈ ಹಣ್ಣಿನ ಬಗ್ಗೆ ಹೇಳುವುದಾದರೆ ಈ ಚರ್ಮ ಏನಿದೆ ಅಂದರೆ ಒಂದು ಔಟರ್ ಲೇಯರ್, ಅಂದರೆ ಥಿಕ್ನೆಸ್ ಇರೋದು ತುಂಬ ದಪ್ಪವಾಗಿರುತ್ತದೆ. ಈ ಹಣ್ಣು ಈ ಹಣ್ಣಿನ ಗಾತ್ರ ಸುಮಾರು ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ಸಾಮಾನ್ಯವಾಗಿ ಇರುತ್ತದೆ. ಗಮನಿಸಿ ನೋಡಿ ಇಲ್ಲಿ.